ನೋಡಿದ್ರೇನೆ ತಿನ್ಬೇಕಂತ ಅನ್ಸುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಾಗಿತ್ತು ಆ್ಯಕ್ಚುಲಿ. ಹ್ಮ್ ಹ್ಮ್ ತುಂಬಾನೇ ಚೆನ್ನಾಗಾಗಿದೆ. ಹೇಗೆ ಮಾಡೋದು ಅಂತ ಬೇಗ ಬೇಗ ನೋಡ್ತಾ ಹೋಗೋಣ ಅಲ್ವಾ?
ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ಮಾವಿನ ಹಣ್ಣಿನ ಸೀಸನ್ ಅಲ್ವಾ? ಸೊ ಮಾವಿನ ಹಣ್ಣಲ್ಲಿ ನಾವು ಎಷ್ಟೊಂದು ರೀತಿ ರೆಸಿಪಿಗಳನ್ನು ಮಾಡ್ತೀವಿ. ಅದರಲ್ಲೂ ಇವತ್ತು ನಾನು ಎಲ್ಲರೂ ಇಷ್ಟಪಡುವಂತಹ ಮಾವಿನ ಹಣ್ಣಿಂದ ಮಾಡುವಂತಹ ಒಂದು ಬೆಸ್ಟ್ ಶೀರಾ ಅಥವಾ ಕೇಸರಿ ಬಾತ್ ಅಂತ ಕೂಡ ಹೇಳ್ಬೋದು. ಅದನ್ನ ನಮ್ಮ ಅಕ್ಕ ಅವರು ಮಾಡಿ ತೋರಿಸ್ತಾ ಇದ್ದಾರೆ. ಆಕ್ಚುಲಿ ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ ಮಾವಿನ ಹಣ್ಣಿನ ಕೇಸರಿ ಬಾತನ್ನ. ಸೊ ಅದಕ್ಕೋಸ್ಕರ ಅವ್ರ ಹತ್ರನೇ ಮಾಡಿ ನನ್ನ ಫ್ರೆಂಡ್ಸ್ ಎಲ್ಲ ನೋಡ್ಕೊಳ್ತಾರೆ ಹೇಳ್ಕೊಂಡು ಹೇಳ್ಬಿಟ್ಟು ಇವತ್ತು ನಿಮ್ಮ ಜೊತೆಗೆ ಈ ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಮಾವಿನ ಹಣ್ಣಿನ ಕೇಸರಿ ಬಾತನ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಅಲ್ವಾ? ಸ್ಟಾರ್ಟ್ ಮಾಡೋಣ.
ಫಸ್ಟ್ ನೋಡಿ, ಅಕ್ಕ ಒಂದು ಕಪ್ ಆಗುವಷ್ಟು ಹಾಲನ್ನು ತಗೊಳ್ತಾ ಇದ್ದಾರೆ. ಸೊ ಅಳದ್ಬಿಟ್ಟು ತೊಗೊಂಡ್ರೆ ಎಲ್ಲ ಕರೆಕ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗೇನೆ ಮಾಡ್ತಾ ಇದ್ದಾರೆ. ಒಂದೂವರೆ ಕಪ್ ಆಗುವಷ್ಟು ಅದೇ ಹಾಲಿನ ಪಾತ್ರೆಗೆ ನೀರನ್ನು ಸೇರಿಸ್ಕೊಳ್ತಾ ಇದ್ದಾರೆ. ನೆಕ್ಸ್ಟು ಈ ಹಾಲು ಮತ್ತು ನೀರನ್ನು ಮಿಕ್ಸ್ ಮಾಡ್ಕೊಂಡಿರೋದನ್ನು ಸ್ಟವ್ ಆನ್ ಮಾಡಿಬಿಟ್ಟು ಆ ಪಾತ್ರೆನ ಇಟ್ಕೊಂಡಿದ್ದಾರೆ. ಲೋ ಫ್ಲೇಮ್ ಮಾಡಿ ಇದನ್ನು ಬಿಸಿ ಆಗೋದಕ್ಕೆ ಅಂತ ಇಟ್ಕೊಳ್ಳಿ. ಉಳಿದಿರೋದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ. ಮತ್ತು ನೋಡಿ, ಒಂದು ಮಾವಿನ ಹಣ್ಣಿನ ಪಲ್ಪನ್ನು ತೊಗೊಂಡಿದ್ದಾರೆ. ಫುಲ್ ಒಂದು ಕಪ್ ಆಗಿದ್ರೆ ಸಾಕು. ನೀವು ಏನು ಅಳತೆ ತೊಗೊಂಡಿದ್ದೀರಿ ಅಲ್ವಾ, ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಮಾವಿನ ಹಣ್ಣಿನ ಪಲ್ಪ್, ಓಕೆನಾ. ಚೆನ್ನಾಗಿ ಹಣ್ಣಾಗಿರುವಂಥ ಹಣ್ಣಿನ ಪಲ್ಪನ್ನು ತೊಗೊಳ್ಳಿ, ಸಿಹಿಯಾಗಿರುವಂಥದ್ದನ್ನು ನೋಡಿಬಿಟ್ಟು. ಆಮೇಲೆ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಒಂದು ಕಪ್ ಆಗುವಷ್ಟು ಚಿರೋಟಿ ರವಾನ ಹಾಕ್ಕೊಳ್ತಾ ಇದ್ದಾರೆ. ಕರೆಕ್ಟಾಗಿರುವಂತಹ ಒಂದು ಮೆಸರ್ಮೆಂಟು ನೀಟಾಗಿ ನೋಟ್ ಮಾಡ್ಕೊಳ್ಳಿ, ಓಕೆನಾ. ಆಮೇಲೆ ನೋಡಿ, ಇದನ್ನು ಫಸ್ಟು ಒಂದೆರಡು ನಿಮಿಷ ಬರೇ ರವಾನ ಫ್ರೈ ಮಾಡ್ಕೊಳ್ಳಿ. ಅಂದರೆ ತುಪ್ಪ ಏನನ್ನು ಹಾಕದೇನೆ ಹಾಗೇನೆ ಅದು ಜಸ್ಟ್ ಬಿಸಿ ಆಗಬೇಕು. ಅಷ್ಟು ಆದಮೇಲೆ ಈಗ ನೋಡಿ, ತುಪ್ಪನ ಅಳದ್ಬಿಟ್ಟು ಹಾಕ್ಕೊಳ್ತಾ ಇದ್ದಾರೆ. ಫುಲ್ ಒಂದು ಕಪ್ ಆಗುವಷ್ಟು ತುಪ್ಪನ ಈಗ ಹಾಕ್ಕೊಂಡಿದ್ದಾರೆ, ಅದನ್ನು ಹಾಕ್ಕೊಳ್ತಾ ಇದ್ದಾರೆ. ಸೊ ಎಲ್ಲನೂ ಮೆಸರ್ಮೆಂಟಲ್ಲಿ ನೀವು ಮಾಡ್ಕೊಳ್ತಾ ಹೋದರೆ ಪರ್ಫೆಕ್ಟ್ ಆಗಿರುವಂತಹ ಒಂದು ಬೆಸ್ಟ್ ಕೇಸರಿ ಭಾತನ್ನು ನೀವು ಕೂಡ ಮಾಡ್ಕೊಳ್ಬೋದು, ಓಕೆನಾ. ಈಗ ನೋಡಿ, ತುಪ್ಪ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಈ ರವಾನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಎಲ್ಲಿವರೆಗೆ ಅಂತ ಅಂತೀರಾ, ಹೇಳ್ತೀನಿ ರೀ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಈಗ ನೋಡಿ ಅಕ್ಕ ಅವರು ಒಂದು ಬೆಸ್ಟ್ ಮ್ಯಾಂಗೋ ಶಿರಾನ ರೆಡಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಚೆನ್ನಾಗಿ ರವಾನ ತುಪ್ಪದಲ್ಲಿ ಹುರಿದು ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಮತ್ತು ಈಗಾಗಲೇ ನಾನು ಮ್ಯಾಂಗೋದಿಂದ ಮಾಡುವಂಥ ಸಾಕಷ್ಟು ರೀತಿಯ ರೆಸಿಪಿಗಳನ್ನು ತೋರಿಸ್ಕೊಟ್ಟಿದ್ದೀನಿ. ಮ್ಯಾಂಗೋ ಬರ್ಫಿ, ಮ್ಯಾಂಗೋ ಡಿಲೈಟ್ ಹೇಳುವಂಥ ಸ್ವೀಟು, ಎರಡು ರೀತಿಯಲ್ಲಿ ಮ್ಯಾಂಗೋ ಐಸ್ ಕ್ರೀಮು, ಮ್ಯಾಂಗೋ ರಸಾಯನ, ಹೀಗೆ ಬೇರೆ ಬೇರೆ ರೀತಿ ಅಡುಗೆಗಳನ್ನು ತೋರಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಹಾಗೆ ನೋಡಿ, ಹಾಲು ಮತ್ತು ನೀರು ಈಗ ಬಿಸಿ ಆಗಿದೆ ಅಲ್ವಾ.
ಅದನ್ನು ಒಂದು ಸ್ವಲ್ಪ ನಾನು ಒಂದು ಚಿಕ್ಕ ಬೌಲ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ, ಈ ಬಿಸಿಯಾಗಿರುವಂಥ ಹಾಲನ್ನು. ಅದಕ್ಕೆ ಈಗ ನಾನು ಒಂದು ಸ್ವಲ್ಪ ಕೇಸರ್ ಸ್ಟ್ರೆಂಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಶ್ಮೀರಕ್ಕೆ ಹೋದಾಗ ನಾನು ಕೇಸರನ್ನು ತೊಗೊಂಡು ಬಂದಿದ್ದೆ ಅಲ್ವಾ ಫ್ರೆಂಡ್ಸ್, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಕೇಸರ್ ಕೂಡ ಹಾಕ್ಕೊಳ್ಳೋದ್ರಿಂದ ತುಂಬ ಮ್ಯಾಂಗೋ ಮತ್ತು ಕೇಸರ್ ಒಂದೊಳ್ಳೆ ಕಾಂಬಿನೇಷನ್ನು. ಸೊ ಕಾಶ್ಮೀರ್ ವೀಡಿಯೋಸ್ಗಳನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಚೆನ್ನಾಗಿ ಅದನ್ನು ಮುಳುಗಿಸಿಟ್ಕೊಳ್ಳಿ. ಮತ್ತು ಈ ಕಡೆಗೆ ನೋಡಿ ಅಕ್ಕ ತುಪ್ಪದಲ್ಲಿ ರವಾನ ಚೆನ್ನಾಗಿ ಹುರಿದು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅದು ಗಮ್ಮಂತ ಪರಿಮಳ ಬರುತ್ತೆ ಅಲ್ವಾ, ಅಲ್ಲಿವರೆಗೂ ರವಾನ ಚೆನ್ನಾಗಿ ಹುರ್ಕೊಳ್ಬೇಕು. ನೀವು ರವಾನ ಚೆನ್ನಾಗಿ ಹುರಿದಿಲ್ಲ ಅಂತಾದರೆ ಅದು ಚೆನ್ನಾಗಿ ಬರಲ್ಲ, ಅಂಟಂಟ್ ಥರ ಆಗಿಬಿಡುತ್ತೆ ಕೇಸರಿ ಬಾತ್, ಓಕೆನಾ. ಆಮೇಲೆ ನೋಡಿ ಬಿಸಿ ಮಾಡ್ಕೊಂಡಿರೋಂಥ ಹಾಲನ್ನು ಹಾಕ್ಕೊಳ್ತಾ ಇದ್ದಾರೆ. ಸೊ ಬಿಸಿ ಇದೆ ಅಲ್ವಾ, ಅದಕ್ಕೋಸ್ಕರ ಇಕ್ಕಳದಲ್ಲಿ ತಗೊಂಡು ಹಾಲನ್ನು ಹಾಕ್ಕೊಳ್ತಾ ಇದ್ದಾರೆ. ಬಿಸಿ ಬಿಸಿಯಾಗಿರುವಂತಹ ಹಾಲು ನೀರಿನ ಮಿಶ್ರಣವನ್ನು ಹಾಕ್ಕೊಳ್ತಾರೆ. ಸೊ ರವಾನ ಚೆನ್ನಾಗಿ ಹುರ್ಕೊಳ್ಳಿ, ಆಮೇಲೆ ಈ ರೀತಿ ಹಾಲು ನೀರಿನ ಮಿಶ್ರಣವನ್ನು ಸೇರಿಸ್ಕೊಳ್ಳಿ. ಇದು ಚೆನ್ನಾಗಿ ಬೇಯಬೇಕು. ಇವಾಗಲೂ ಅಷ್ಟೇ ನೋಡಿ, ಚೆನ್ನಾಗಿ ರವಾ ಅದು ಬೆಂದ ಅಂದರೆ ಅರ್ಧ ಬೆಂದಾದಮೇಲೆ ರೆಡಿ ಮಾಡ್ಕೊಂಡಿರೋಂತಹ ಮ್ಯಾಂಗೋ ಪಲ್ಪ್ ಇದೆ ಅಲ್ವಾ, ಮಾವಿನ ಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದಾರೆ. ಸೊ ಮಾವಿನ ಹಣ್ಣಿನ ರಸ ಮಾಡುವಾಗ ನೀರೆಲ್ಲ ಏನನ್ನು ಸೇರಿಸ್ಕೊಳ್ಳೋದು ಬೇಡ, ಬರೇ ಪಲ್ಪನ್ನು ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ, ಓಕೆನಾ. ನೋಡಿ ಈ ರೀತಿ ಚೆನ್ನಾಗಿ ಇದು ಮಿಕ್ಸ್ ಆಗಬೇಕು ಎಲ್ಲದೂ, ಮ್ಯಾಂಗೋ ಮತ್ತು ಪಲ್ಪ ಮತ್ತು ರವಾ ಇದೆಲ್ಲ. ಆಮೇಲೆ ಅದೇ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದಾರೆ. ಸಿಹಿ ನಿಮಗೆ ನೋಡಿಕೊಂಡು ಸೇರಿಸ್ಕೊಳ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಯಾಕೆಂದರೆ ಕೆಲವೊಬ್ಬರು ತುಂಬ ಸಿಹಿನ ಇಷ್ಟಪಡ್ತಾರೆ, ಕೆಲವೊಬ್ಬರು ಸ್ವಲ್ಪ ಸಿಹಿ ಕಡಿಮೆ ಇದ್ರೇ ಚೆನ್ನಾಗಾಗತ್ತೆ, ಮುಖ ಕಟ್ಟಲ್ಲ, ಸ್ವೀಟ್ ಚೆನ್ನಾಗಿ ತಿನ್ಬೋದು ಅಂತೆಲ್ಲ ಹೇಳ್ತಾರೆ ಅಲ್ವಾ. ಸೊ ಎರಡು ಕಪ್ಪನ್ನು ಹಾಕ್ಕೊಂಡಿದ್ದಾರೆ, ಮೀಡಿಯಮ್ ಆಗಿರುತ್ತೆ, ನಿಮಗೆ ಜಾಸ್ತಿ ಬೇಕು ಅಂದರೆ ಸೇರಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ ಸಕ್ಕರೆ ಹಾಕಿ ಆದಮೇಲೆ ಒಂದು ಸ್ವಲ್ಪ ಅದು ತೆಳುವಾಗಿರೋ ಥರ ಅನಿಸುತ್ತೆ, ಏನೂ ಪರವಾಗಿಲ್ಲ. ಈ ರೀತಿ ಆದಮೇಲೆ ಕೂಡ ನೀವು ಅದನ್ನು ಕಂಟಿನ್ಯೂಸ್ ಆಗಿ ಮಗುಚ್ತಾ ಇರಿ. ಒಂದು ಚಿಟಿಕಿಯಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದಾರೆ, ಯಾಕೆಂದರೆ ಉಪ್ಪು ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಯಾವುದೇ ಸ್ವೀಟಿಗಾಗಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ರುಚಿ ಹೆಚ್ಚು ಅಲ್ವಾ. ಸೊ ಉಪ್ಪನ್ನು ಸೇರಿಸ್ಕೊಂಡಿದ್ದಾರೆ. ಮತ್ತು ಕೇಸರ್ ಹಾಲನ್ನು ಹಾಕ್ಕೊಳ್ತಾ ಇದ್ದಾರೆ. ಆಗಲೇ ನಾವು ನೆನೆಸಿಟ್ಕೊಂಡಿದ್ವಿ ಅಲ್ವಾ. ಫಸ್ಟ್ ನೀವು ಅದೆಲ್ಲ ಮಾಡೋಕ್ಕಿಂತ ಮುಂಚೆ ನೀವು ನೆನೆಸಿಟ್ಕೊಂಡ್ಬಿಟ್ರೆ ಚೆನ್ನಾಗಿ ನೆನ್ಕೊಳ್ಳುತ್ತೆ. ನೋಡಿ ಈ ರೀತಿ ಇರುತ್ತೆ. ಫಸ್ಟ್ ನೀವೆಲ್ಲ ಮಿಕ್ಸ್ ಮಾಡಾದಮೇಲೆ ಆಮೇಲೆ ನೀವು ಕಂಟಿನ್ಯೂಸ್ ಆಗಿ ಇದನ್ನು ಮಗುಚ್ತಾ ಹೋಗಬೇಕು.
ಫ್ರೆಂಡ್ಸ್ ನೋಡಿ, ಫುಲ್ ಘಮ್ ಘಮ ಮ್ಯಾಂಗೋ ಶಿರಾದ ಪರಿಮಳ ಬರ್ತಾ ಇದೆ. ಎಷ್ಟೊತ್ತಿ ತಿಂತೀವಿ ಅಂತ ಟೆಂಪ್ಟ್ ಆಗುತ್ತೆ ಅಲ್ವಾ? ಎಷ್ಟು ಚೆನ್ನಾಗಿ ಬೇರೆ ಆರೆಂಜ್ ಕಲರ್ ಆಗಿ ತುಂಬ ಚೆನ್ನಾಗಿ ಬೇರೆ ಕಾಣಿಸ್ತಾ ಇದೆ.
ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ, ಎಲ್ಲ ಒಟ್ಟುಗೂಡ್ತಾ ಇದೆ ಅನ್ನೋ ಟೈಮ್ನಲ್ಲಿ ಎರಡು ಚಮಚ ಆಗುವಷ್ಟು ಪುನಃ ತುಪ್ಪನ ಹಾಕ್ಕೊಳ್ತಾ ಇದ್ದಾರೆ. ಇದೇನು ಎಕ್ಸ್ಟ್ರಾ ತೆಗೆದಿಟ್ಕೊಂಡಿರೋದಲ್ಲ, ಅಂದರೆ ಆವಾಗ ಏನು ಒಂದು ಕಪ್ ತೊಗೊಂಡಿದ್ದೀವಿ ಅಲ್ವಾ, ಅದರಲ್ಲೇ ಒಂದು ಸ್ವಲ್ಪ ಉಳಿದಿರೋದನ್ನು ಎರಡು ಚಮಚ ಆಗುವಷ್ಟು ಈಗ ಹಾಕ್ಕೊಂಡಿದ್ದಾರೆ. ಈ ರೀತಿ ನೋಡಿ ಅದು ಕೊತ ಕೊತ ಕುದೀತಾ ಅದು ಗಟ್ಟಿ ಆಗ್ತಾ ಬರುತ್ತೆ, ಸೈಡಲ್ಲೆಲ್ಲ ನೋಡಿ ಬಿಟ್ಕೊಳ್ತಾ ಬರುತ್ತೆ ಅಲ್ವಾ. ಈ ಹದಕ್ಕೆ ಬನ್ ಬರಬೇಕು. ಈ ರೀತಿ ನೋಡಿ ಎಲ್ಲ ಫುಲ್ಲು ಗಟ್ಟಿ ಆಗ್ತಾ ಇದೆ, ಒಟ್ಟಿಗೆ ಬರ್ತಾ ಇದೆ ಅನ್ನೋ ಟೈಮ್ನಲ್ಲಿ ಪುನಃ ಇನ್ನೊಂದು ಚಮಚ ತುಪ್ಪನ ಹಾಕಿ ಫುಲ್ ಲೋ ಫ್ಲೇಮ್ ಮಾಡಿಕೊಂಡು ಬಟ್ಲನ್ನು ಮುಚ್ಚಿ ಇಡ್ತಾ ಇದ್ದಾರೆ. ಈಗ ಒಂದು ನಿಮಿಷ ಹಾಗೆ ಮುಚ್ಚಳ ಮುಚ್ಚಿ ಇಟ್ಬಿಟ್ಟು ಪುನಃ ಒಮ್ಮೆ ಮಗುಚ್ಬಿಟ್ಟು ಪುನಃ ಮುಚ್ಚಳನ ಮುಚ್ಚಿ ಇನ್ನೊಂದು ನಿಮಿಷ ಹಾಗೆ ಇಡಿ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಇದು ಕೇಸರಿ ಬಾತ್ ರೆಡಿಯಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ಒಮ್ಮೆ ಈ ಮೆಥಡ್ನಲ್ಲಿ ಒಮ್ಮೆ ಮಾಡಿ ನೋಡಿ, ಹೇಗೆ ಬಂತು ಹೇಳೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಲಾಸ್ಟಲ್ಲಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಿತ್ತು ಹೇಳೋದನ್ನು ಕೂಡ ಕಂಪ್ಲೀಟಾಗಿ ತೋರಿಸ್ತೀನಿ. ನೋಡಿ ಈ ರೀತಿ ರೆಡಿ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಐದು ನಿಮಿಷ ಹಾಗೆ ಇಟ್ಟಿರಿ. ಅದು ಸ್ವಲ್ಪ ಗಟ್ಟಿ ಆಗುತ್ತೆ, ಹಾಗೆ ಆದ್ರೇ ತಿನ್ನೋದಕ್ಕೆ ಕೂಡ ತುಂಬಾ ಚೆನ್ನಾಗಾಗತ್ತೆ. ಆಮೇಲೆ ನೋಡಿ ನಾನು ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇನ್ನೂ ಒಂದು ಐದು ನಿಮಿಷ ಆದಮೇಲೆ ನಿಮಗೆ ತೋರಿಸ್ತೀನಿ ಅದು ಹೇಗಾಗತ್ತೆ ಹೇಳೋದನ್ನು. ನೋಡಿ ಒಂದು ಐದು ನಿಮಿಷ ಕಳೆದ ಮೇಲೆ ನೀವು ಎಷ್ಟು ಚೆನ್ನಾಗಿ ಇದನ್ನು ಸ್ಪೂನಿಂದ ಈ ರೀತಿ ಹಾಕ್ಬೋದು. ತುಂಬ ತುಪ್ಪ ತುಪ್ಪ ಆಗಿ ಒಳ್ಳೆ ಕಲರ್ಫುಲ್ಲಾಗಿ ಟೇಸ್ಟಿಯಾಗಿರುವಂತಹ ಮ್ಯಾಂಗೋ ಶೀರಾ ಅಥವಾ ಕೇಸರಿ ಬಾತ್ ಈಗ ರೆಡಿಯಾಗಿದೆ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಖಂಡಿತ ನೀವು ಒಮ್ಮೆ ಈ ರೀತಿ ಮ್ಯಾಂಗೋ ಶೀರಾನ ಟ್ರೈ ಮಾಡಿ.
ಫ್ರೆಂಡ್ಸ್, ಇವತ್ತು ಈ ಮಾವಿನ ಹಣ್ಣಿನ ಕೇಸರಿ ಭಾತನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ, ಹೇಗೆ ಮಾಡೋದು ಅಂತ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.